Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಪ್ರಮೋದ್ ಅವರು ನನ್ನ ಕರ್ಕೊಂಡೋಗಿ ಬಂದರು ಅಂತ ವ್ಲಾಗ್ ಹಾಕಿದ್ದೆ. ಎಸ್ ಗೈಸ್, ಇವತ್ತು ನಾನು ಹೊರಡ್ತಿದ್ದೀನಿ. ಆ್ಯಕ್ಚುಲಿ ಅರ್ಲಿ ಮಾರ್ನಿಂಗೇ ಬೇಗ ಹೊರಡಬೇಕು ಅಂದ್ಕೊಂಡ್ವಿ. ಬಟ್ ಪಾಪು ಮಲಗಿದ್ದ, ಅವನಿಗೆ ಎದೊಳ್ಸಿ ಹಿಂಸೆ ಆಗುತ್ತೆ, ತಿಂದಲೇ ಹಂಗೆ ಕರ್ಕೊಂಡೋಗೋದು ಬೇಡ ಅಂತೇಳ್ಬಿಟ್ಟು ಸ್ವಲ್ಪ ಲೇಟಾಗಿ ಹೊರಡೋಣ ಅಂತ ಪ್ರಮೋದ್ ಅವ್ರು ಹೇಳಿದರು. ಹಾಗಾಗಿ ಲೇಟಾಗಿ ಹೊರಡ್ತಾ ಇದ್ದೀವಿ. ಗೈ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತೀನಿ ನಾನು ನಮ್ಮ ಮನೆ, ನಮ್ಮಮ್ಮ, ನಮ್ಮಪ್ಪ, ನಮ್ಮಕ್ಕ, ನನ್ನ ಲಕ್ಕಿಮ್ಮ ಎಲ್ಲರನ್ನೂ. ಹೆಂಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಬಂದಾಗ ಸಿಕ್ಕಾಪಟ್ಟೆ ಖುಷಿ ಇತ್ತು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ಈಗ ಹೋಗ್ಬೇಕಾದ್ರೆ ಅಷ್ಟೇ ಬೇಜಾರಾಗ್ತಿದೆ, ಅದಕ್ಕೂ ಡಬಲ್ ಡಬಲ್ ಬೇಜಾರಾಗ್ತಾಯಿದೆ. ಪ್ರಮೋದ್ ಅವ್ರು ಹೇಳ್ತಿದ್ರು, ಇಲ್ಲಿ ತಿಂದು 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 ಸರಿಯಾಗಿ ದಪ್ಪ ಆಗಿದೆ ಅಂತ. ಆ್ಯಕ್ಚುಲಿ ನಾನು 3 kg ದಪ್ಪ ಆಗಿದ್ದೀನಿ. 53 ಇದೆ, ಇವಾಗ 56 ಆಗಿ 52 ಇದೆ, ಇವಾಗ 55 kg ಆಗಿದ್ದೀನಿ. ಪ್ರಮೋದ್ ಅವರು ಇಷ್ಟು ದಪ್ಪ ಆಗಿದೆಯಲ್ಲೇ ತೆಳ್ಳಗಾಗು ಅಂತ ಕಳ್ಸಿದ್ರು, ತಿನ್ಕೊಂಡು ದಪ್ಪ ಆಗಿದೆಯಾ ಅಂತ. ಇನ್ನೇನು ಮಡಿಕೇರಿಗೆ ಹೋದರೆ ತೆಳ್ಳಗೆ ಆಗೇ ಆಗ್ತೀನಿ ಆಟೋಮೆಟಿಕಲಿ. ಮತ್ತು ಏನಂತ ಬೆಳಗ್ಗೆ ಅಲ್ಲಿ ಬೇಗ ಎದ್ದೊಳೋದೇ ಇವಾಗ ಟೆನ್ಷನ್ ಆಗಿಬಿಟ್ಟಿದೆ ನನಗೆ. ಇಲ್ಲಿ ಲೇಟಾಗಿ ಎದ್ದು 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 ಅಲ್ಲೆಲ್ಲಾದ್ರೂ ಹಂಗೆ ಮಲಗಿಬಿಡ್ತೀನ ಅಂತಲೇ ಟೆನ್ಷನ್ ಶುರು ಆಗಿಬಿಟ್ಟಿದೆ. ಅದಕ್ಕೆ ಪ್ರಮೋದ್ ಅವ್ರು ಕೇಳಿದ್ದೀನಿ, ಅಲಾರಾಮ್ ಇಟ್ಕೊಂಡು ಮಲಗಿಬಿಡ್ತೀನಿ ಅಂತ. ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತುಂಟು. ನಮ್ಮ ಅಪ್ಪಂಗೂ ಬೇಜಾರು, ನಮ್ಮ ಅಮ್ಮನೂ ಬೇಜಾರಲ್ಲೇ ಇದ್ದಾರೆ ಮಾರ್ನಿಂಗಿಂದ. ಅಕ್ಕನೂ ಅಷ್ಟೇ, ಅವ್ರ ಮುಖದಲ್ಲಿ ನಗುನೇ ಇಲ್ಲ. ಏನೂ ಮಾಡೋಕ್ಕಾಗಲ್ಲ, ಹೋಗ್ಬೇಕಲ್ವ, ಹಾಗಾಗಿ ಹೊರಡ್ತಿದ್ದೀನಿ. ನಾನು ಎದ್ದಿದ್ದೀನಿ, ಇನ್ನೂ ಪ್ರಮೋದು ಶ್ರೇಯಾಂಶ್ ಇನ್ನೂ ಎದ್ದಿಲ್ಲ. ಇನ್ನು ಅವ್ರು ಎದ್ದು ರೆಡಿಯಾಗಿ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಹೊರಟ್ಬಿಡ್ತೀವಿ. ತುಂಬ ಮಿಸ್ ಮಾಡ್ಕೊತೀನಿ ಅಮ್ಮ, ದೀಪಕ್ಕ, ಅಪ್ಪ, ಲಕ್ಕಿ ಎಲ್ಲರಿಗೂ ಲವ್ you so much. ಇಂಥದ್ದು ವರ್ಷದ ಪ್ರೀತಿ ನನಗೆ ಒಂದು ತಿಂಗಳಲ್ಲೇ ಮಾಡಿ ಕಳಿಸ್ತಾ ಇದ್ದಾರೆ ಪ್ರೀತಿ ಕೊಟ್ಟು. Miss you so much. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಅಳ್ಬಾರ್ದು ಅಂತ ಎಷ್ಟು ಕಂಟ್ರೋಲ್ ಮಾಡಿದ್ರು ಅಳು ಬರುತ್ತೆ, ಬಟ್ ಅಳೋದಿಲ್ಲ, ಸ್ಟ್ರಾಂಗಾಗಿ ಹೋಗ್ತೀನಿ. ಇನ್ನೇನು ಆಲ್ಮೋಸ್ಟ್ ಮತ್ತೆ ಬರ್ತೀನಿ ನಾನು. ಅಕ್ಕನಿಗೆ ಸೀಮಂತ ಆ ಥರ ಎಲ್ಲ ಇರುತ್ತಲ್ಲ, ಆವಾಗ ಬರ್ತೀನಿ. ಆದರೂ ಅಲ್ಲಿ ತನಕ ಮಿಸ್ ಮಾಡ್ಕೊತೀನಿ ಅವ್ರನ್ನ. ಮಾರ್ನಿಂಗ್ ಲೇಟ್ ಎದ್ದು ಹೋಗ್ಬೇಕಾದ್ರೆ ಅಮ್ಮ ಹೋಗು ಬ್ರಷ್ ಮಾಡು, ಹೋಗು ಬ್ರಷ್ ಮಾಡು ಅನ್ನೋದಾಗಿರ್ಬೋದು. ಮತ್ತು ಬ್ರಷ್ ಮಾಡ್ಕೊಂಬಂದ ತಕ್ಷಣ ಹಾರ್ಲಿಕ್ಸ್ ಕೊಡೋದಾಗಿರ್ಬೋದು. ಹಾರ್ಲಿಕ್ಸ್ ಕುಡಿಸಿ ಅಮ್ಮ ಕೆಲ್ಸಕ್ಕೆ ಹೋಗೋ ಟೈಮಿಗೆ ನನಗೂ ಅಕ್ಕನಿಗೆಲ್ಲ ಬ್ರೇಕ್ಫಾಸ್ಟ್ ಹಾಕ್ಕೊಡೋದಾಗಿರ್ಬೋದು. ಮತ್ತೆ ಫೋನ್ ಮಾಡಿಬಿಟ್ಟು ಮಧ್ಯಾಹ್ನಕ್ಕೆ ಊಟ ಮಾಡ್ಕೊಳ್ಳಿ ಅಂತ ಹೇಳೋದಾಗಿರ್ಬೋದು. ಇವನಿಗೆ ಬಂದವರೇ ಮತ್ತೆ ನನಗೆ ಹಾರ್ಲಿಕ್ಸ್, ಅಕ್ಕನಿಗೆ ಹಾಲು ಆ ಥರ ಎಲ್ಲ ಕೊಡೋದು. ಮತ್ತು ಅಪ್ಪ ಬರ್ಬೇಕಾದ್ರೆ ಇವ್ನಿಗೆ ಸ್ನ್ಯಾಕ್ಸ್ ತಗೊಂಡು ಬರೋದು. ಸಂಜೆ ಅಮ್ಮ ಏನು ಮಾಡಲಿ ಊಟಕ್ಕೆ ಅಂತೆಲ್ಲ ಕೇಳಿಬಿಟ್ಟು ನಮ್ಮದು ಒಪಿನಿಯನ್ ತಗೊಂಡು ಅದು ಮೇಲೆ ಸಾಂಬಾರಾಗಿರ್ಬೋದು, ಇಲ್ಲಾಂದರೆ ಬೇರೆ ಏನಾದ್ರು ಪಲಾವ್ ಆ ಥರ ಎಲ್ಲ ಮಾಡ್ಕೊಡೋದೆಲ್ಲ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತೀನಿ. ಮತ್ತೆ ಆದಷ್ಟು ಬೇಗ ಮತ್ತೆ ಚಿಕ್ಕಮಂಗ್ಳೂರು ಬರಲಿ ಅಂತ ಇವಾಗ ಸದ್ಯಕ್ಕೆ ಹೊರಡ್ತಾ ಇದ್ದೀನಿ ಗೈಸ್. ಹೊರಟಾದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಿನ್ನ ಬ್ರೇಕ್ಫಾಸ್ಟ್ ಅಮ್ಮ ಏನು ಮಾಡ್ತಿದ್ದೆ ಅದೆಲ್ಲ ತೋರಿಸ್ತೀನಿ ಬನ್ನಿ.
ಅಮ್ಮ, ಏನು ತಿಂಡಿ ಇವತ್ತು? ಓಕೆ, ನಮ್ಮ ಮನೇಲಿ ಇವತ್ತು ಇಡ್ಲಿ, ಹಾಗೆ ಚಟ್ನಿ ಮತ್ತು ಸಾಂಬಾರಲ್ಲಿ ಇದಲ್ಲ, ಸಾಂಬಾರು, ಹಾಗೆ ಮಟನ್ ಕರಿ ನೆನ್ನೆದು. ಇದಿಷ್ಟು ಇವತ್ತಿನ ಬ್ರೇಕ್ಫಾಸ್ಟ್. ಇವಾಗ ಅಪ್ಪ ಕೆಲ್ಸಕ್ಕೆ ಹೊರಟರು. ಅಪ್ಪ ಅಂತೂ ತುಂಬಾ ಅಂದರೆ ತುಂಬ ಬೇಜಾರು ಮಾಡ್ಕೊತಿದ್ರು. ಹೇಳೋಕ್ಕೋದ್ರೆ ಅಳ್ತಾನೆ ಇದ್ರು. ನೀವು ಇದ್ರಲ್ಲಿ ಸ್ವಲ್ಪ ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಫೇಸ್ ಎಕ್ಸ್ಪ್ರೆಷನ್. ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರು ಅಳೋದು ನೋಡಿ ನನಗೆ ಬೇಜಾರಾಯಿತು. ಆದರೂ ಅಳಬಾರ್ದು ಅಂತ ಕಂಟ್ರೋಲ್ ಮಾಡ್ಕೊತಿದ್ದೆ. ಯಾವಾಗಲೂ ಅವನೇ ಮಾರ್ನಿಂಗ್ ಅವರಿಗೆ ಬಾಯ್ ಹೇಳಿ ಕೆಲ್ಸಕ್ಕೆ ಕಳಿಸೋದು, ಹಾಗೆ ಈವ್ನಿಂಗು ಅವನೇ ತುಂಬ ಹ್ಯಾಪಿಯಾಗಿ ಅಪ್ಪನ welcome ಮಾಡ್ಕೊಳೋದು. ಅಪ್ಪ ಅದನ್ನೆಲ್ಲ ಯೋಚನೆ ಮಾಡಿ ಅಳ್ಕೊಂಡೇ ಹೋಗ್ಬಿಟ್ರು. ನನಗಂತೂ ದುಃಖ ತಡೆಯೋಕ್ಕಾಗಿಲ್ಲ, ತುಂಬ ಬೇಜಾರಾಗ್ಬಿಡ್ತು. ಓಕೆ, ಅಪ್ಪ ಅಷ್ಟೇ ಇವಾಗ ಅಳ್ಕೊಂಡು ಹೋದರು. ಅವ್ರು ಅಳೋದು ನೋಡಿ ನಮಗೆಲ್ಲರಿಗೂ ಅಳು ಬಂತು. ಮತ್ತು ಅಕ್ಕನಿಗೆ ಯಾವಾಗಲೂ ಟ್ಯಾಬ್ಲೆಟ್ ಶ್ರೇಯಾಂಶೇ ಕೊಡೋದು, ಹಾಗಾಗಿ ಇವತ್ತು ಲಾಸ್ಟ್ ದೀಪಕಂಗೆ ಟ್ಯಾಬ್ಲೆಟ್ ಶ್ರೇಯಾಂಶ್ ಕೊಡ್ತಾ ಇರೋದು. ಅಪ್ಪ ಕಾಯ್ತಾಯಿದ್ರು, ಮಲ್ಕೊಂಡ್ಬಿಟ್ಟಿದ್ದಾಗ ಕರೆಕ್ಟ್ ಅಪ್ಪ ಹೋಗೋಕ್ಕೂ ಎದ್ದೊಳಕ್ಕೂ ಕರೆಕ್ಟ್ ಆಯಿತು. ಲಾಸ್ಟ್ ಒಂದು ಬಾಯ್ ಹೇಳಿ ಅಪ್ಪಪ್ಪ ಹೋಗಿ ಬನ್ನಿ ಹುಷಾರಾಗಿ ಅಂತ ಹೇಳಿ ಕಳಿಸ್ಕೊಟ್ಟ ಅಲ್ಲ ಶ್ರೇಯಾಂಶ್? Thank you guys. ಇವತ್ತಿನ ಲಾಸ್ಟ್ ಹಾರ್ಲಿಕ್ಸ್ ನಂದು ಇವತ್ತು. ಬೇಜಾರಾಗ್ತಾಯಿದೆ. ಶ್ರೇಯಾಂಶು ದೀಪಕ ಫೋಟೋ ತೆಗೀರಿ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ರು. ಹಾಗಾಗಿ ಹಾಗೆ ಸಣ್ಣದಾಗಿ ಒಂದು ವ್ಲಾಗ್ ಮಾಡಿಕೊಂಡೆ. ಇವಳಿಗೆ ಕೂತ್ಕೊಳ್ಳಿ ನೋಡೆ ಪೋಸ್ ಕೊಡೆ ಅಂದರೆ ಓವರ್ ಆ್ಯಕ್ಟಿಂಗ್ ಆಡ್ತಾಯಿದ್ದೆ, ಬ್ಯಾಕ್ ಪೋಸ್ ಕೊಡ್ತಾಯಿದ್ದಾಳೆ. ಮಮ್ಮಿಗೊಂದು ಮುತ್ತು ಕೊಟ್ಬಿಡಿ ಶ್ರೇಯಾಂಶ್. ಓಕೆ, ಇವಾಗ ಶ್ರೇಯಾಂಶಿಗೆ ಬ್ರೇಕ್ಫಾಸ್ಟ್ ಕೊಡೋಣ ಅಂತ ಹಾಕ್ಕೊಂಡಿದ್ದೀನಿ ನನ್ನ ಫೇವ್ರೆಟ್ ಪ್ಲೇಟಲ್ಲೇ. ಅವನಿಗೆ ಹಿಂಗೆ ಫುಲ್ಲು ಪ್ಲೇಟಲ್ಲಿ ಏನೇನು ಎಲ್ಲ ಸ್ಪೇಸ್ ಇದೆ ಫುಲ್ ಕವರ್ ಮಾಡಬೇಕು. ಹಾಗಾಗಿ ಈ ಕಡೆ ಸೈಡ್ ಮಟನ್ ಪೀಸ್ ಹಾಕ್ಕೊಂಡಿದ್ದೀನಿ, ಮಧ್ಯೆ ಸಾರು, ಈ ಕಡೆ ಚಟ್ನಿ, ಹಾಗೆ ಎರಡು ಇಡ್ಲಿ ತೊಗೊಂಡಿದ್ದೇನೆ. ನೋಡೋಣ, ಕ್ರಿಕೆಟ್ ಆಡ್ತಾಯಿದ್ದಾನೆ ಪ್ರಮೋದ್ ಅವ್ರ ಜೊತೆ, ತಿಂತಾನ ನೋಡ್ಬೇಕು ಇವಾಗ. ಈಗ ಪ್ರಮೋದ್ ಅವ್ರು ಮಾತ್ರ ಫ್ರೆಶ್ ಆಗಿ ರೆಡಿಯಾಗಿದ್ದಾರೆ. ಶ್ರೇಯಾಂಶ್ ನಾನು ಇನ್ನು ಅಜ್ಜಿ ಮನೆಗೆ ಹೋಗಿ ಅಜ್ಜಿಗೆ ಅಜ್ಜಂಗೆ ಹುಷಾರಿಲ್ಲ, ಅವ್ರನ್ನ ಒಂದು ನೋಡ್ಕೊಂಡ್ಬಿಟ್ಟು ಬಂದು ಮತ್ತೆ ರೆಡಿಯಾಗಿ ಹೊರಡೋಣ ಅಂತ ಈಗ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಓಕೆ, ಅಜ್ಜಿ ಮನೆ ರೀಚ್ ಆದ್ವಿ. ಬನ್ನಿ, ಚಿಕ್ಕಪ್ಪ ಇಲ್ಲ, ಅಜ್ಜಿನೂ ಅಜ್ಜನ ಮಾತಾ ಗೇಟಿಡು. ಓ, ಕಣ್ಣಿಂದ ಹಿಂಗನೇ ಆಯ್ತಿಂದು. ಹ್ಞೂ, ದಾಡಿಯಪ್ಪ ದಾಡಿಯಪ್ಪ, ತಿಂಡಿ ಮಾಡಿದ್ರಾ? ಪ್ರಮೋದ್ ಪ್ರಮೋದ್ ಫೈನಲಿ ಹೊರಟ್ವಿ ನಾವು. ಇಲ್ಲಿ ನೋಡಿ, ಇಲ್ಲಿ ಇವನಿಗೆ ಗೊತ್ತಿಲ್ಲ ವಾಪಸ್ ಬರ್ತೀವಿ ಅಂತ ಹೊರಡ್ತಾ ಇದ್ದಾನೆ ಇಲ್ಲಿ. ಅದಲ್ಲಮ್ಮ, ವೈಟ್ ಇಟ್ಟೋಳೆ, ಅದು ಬಂದ ಪಿನ ಇಡಾನೆ. ಬಾಯ್.
ಓಕೆ, ಬಾಯ್ ಬಾಯ್ ಬಂಗಾರಿ.
ಟಾಟಾ ಟಾಟಾ ಬಾಯ್ ದೀಪಕ, ಟಾಟಾ ಅಮ್ಮ, ಬಾಯ್ ಟಾಟಾ. ಓಕೆ, ಇವಾಗ ಹೊರಟೆ ನಾನು. ಬೇಡಮ್ಮ, ಬೇಡ, ಅಲ್ಲಿ ತಗೊಂತೀನಿ. ಇರಲಿ ಬಿಡಿ, ಇವಾಗ ಹೋಗೋದೇ ಅಲ್ಲ. ಟಾಟಾ. ಫೈನಲಿ ಇವಾಗ ಸ್ಟ್ಯಾಂಡ್ ತಲುಪಿದ್ವಿ. ಬಸ್ ಇದೆಯಾ ನೋಡ್ಬೇಕು ಇವಾಗ. ಇಂಡ ಫೈನಲಿ ಇವಾಗ ಬಸ್ ಸಿಕ್ತು, ಬಸ್ಸಲ್ಲಿ ಕುತ್ಕೊಂಡಿದ್ದೀವಿ. ಓಕೆ, ಇವಾಗ ನಾವು ಹಾಸನಲ್ಲಿದ್ದೀವಿ. ಬಸ್ಸಿಗೆ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಮಡಿಕೇರಿ ಬಸ್ಸಿಗೆ ವೆಯ್ಟ್ ಮಾಡಿ ಮಾಡಿ ಇವಾಗ ಹಾಸನಿಂದ ಕುಶಾಲನಗರ ಬಸ್ ಹತ್ತಿದ್ದೀವಿ. ಇನ್ನು ನೋಡಬೇಕು, ಇನ್ನು ಕುಶಾಲನಗರದಲ್ಲಿ ಇನ್ನೆಷ್ಟೊತ್ತಿಗೆ ಮಡಿಕೇರಿ ಬಸ್ ಸಿಗುತ್ತೆ ಅಂತ. ಫೈನಲಿ ಇವಾಗ ಕುಶಾಲನಗರ ರೀಚ್ ಆದ್ವಿ. ಈಗ ಬಸ್ ಸಿಗುತ್ತಾ ನೋಡಬೇಕು ಮಡಿಕೇರಿಗೆ. ಇವಾಗ ಶಾಪಿಗೆ ಹೋಗಿ ಮ್ಯಾಡ್ ಆ್ಯಂಗಲ್ ತೊಗೊಂಡು ಬಂದಿದ್ದೀನಿ. ಇಲ್ಲಿ ನೋಡಿ.
ಏನು ಖಾಲಿ ಇದೆ?
ಎಂದದು ಸನಿ? ಕುರ್ಕುರೆ ತಿನ್ನಿಟ್ಟು ಬರೀ ಹೆಂಗನೆ ಉಂಡೆ?
ಖಾಲಿ ಇದೆ. ಕಳಿಸು ಬೇಕಾದ್ರೆ, ನೀನು ಹೋಗೋದಾದ್ರೆ ಹೋಗು.
ಹೆಂಗನೆ ಉಂಡೆ? ಫೈನಲಿ ಮಡಿಕೇರಿ ರೀಚ್ ಆಗಕ್ಕಾದ್ವಿ. ಇಲ್ಲಿ ನೋಡಿ ಎಷ್ಟು ಮಿಸ್ಟ್ ಇದೆ ಮಡಿಕೇರಿ ರೀಚ್ ಆಗ್ತಿದ್ದಂಗೆ. ಅಮ್ಮಾಯಿ, ಚಾಯ್ ಕುಡ್ಚಾ? ಮನೆ ರೀಚ್ ಆಗ್ತಿದ್ದಂಗೆ ನಾನು ಬೇಗ ಬೇಗ ಸ್ನಾನ ಮಾಡಿಕೊಂಡೆ. ನನಗೆ ಯಾಕೋ ಅನ್ಕಂಫರ್ಟೇಬಲ್ ಫೀಲ್ ಆಗ್ತಾಯಿತ್ತು, ಹಾಗೆ ತಲೆನೋವು ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಸ್ನಾನ ಮಾಡಿ ನೆಕ್ಸ್ಟ್ ಶ್ರೇಯಾಂಶಿಗೂ ಸ್ನಾನ ಮಾಡಿಸ್ದೆ. ಓಕೆ, ಬಂದ ತಕ್ಷಣ ಅಮ್ಮ ಬಟರ್ ಫ್ರೂಟ್ ಮಾಡಿದರು. ಅದೇ ಸಕ್ಕರೆ ಹಾಕಿ ಸ್ಮ್ಯಾಶ್ ಮಾಡಿರ್ತಾರಲ್ಲ ಅದು ಇವಾಗ ಕೊಟ್ಟರು. ತಿನ್ನೋಣ ಅಂತ ಕೂತಿದ್ದೀನಿ. ಇವಾಗಷ್ಟೇ ಅಮ್ಮ ಪೈನಾಪಲ್ಲು, ಚಕ್ಲಿ, ಮಾವಿನಕಾಯಿ ಕೊಟ್ಟರು. ಅದು ತಿನ್ನೋಣ ಅಂತ ಕೂರೋಷ್ಟ್ರಲ್ಲಿ ಅಚ್ಚ ಬಂದರು. ಅಚ್ಚ ಬರ್ಬೇಕಾದ್ರೆ ಸಮೋಸ, ಕ್ರೀಮ್ ಬನ್ನು ಮತ್ತೇನೋ ಕಡಲೆ ಏನೇನೋ ತಂದಿದ್ರು. ನನಗೆ ಬರೀ ಸಮೋಸ ಸಾಕು ಅಂತ ಹೇಳ್ಬಿಟ್ಟು ಸಮೋಸ ಡಿನ್ನರಿಗೆ ದೋಸೆ, ಮೊಟ್ಟೆ ಸಾರು ಹಾಗೆ ರೈಸ್ ಮಾಡಿದರು.
ಅಚ್ಚ ಇವಾಗಷ್ಟೇ ಬಂದರು, ಸಮೋಸ ತಗೊಂಡ್ಬಂದಿದ್ದಾರೆ, ಹಾಗಾಗಿ ತಿನ್ನೋಣ ಅಂತ ಹೋಗ್ತಾ ಇದ್ದೀನಿ.
ನಾನು ದೋಸೆ ಮೊಟ್ಟೆ ಸಾರು ಸಾಕು ಅಂತ ಅದನ್ನ ತಿನ್ಕೊಂಡೆ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಇದಾಗಿತ್ತು ಇವತ್ತಿನ vlog. Tata, bye bye, love you all.